ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ನಿಮ್ಮೆಲ್ಲರಿಗೂ ಗಣೇಶ್ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಮಾನಸಿಕ ಆರೋಗ್ಯವನ್ನು ಉತ್ತಮಪಡಿಸಿಕೊಳ್ಳೋದಕ್ಕೆ ಗಣೇಶ ಯಾವ ರೀತಿಯಿಂದ ಸ್ಫೂರ್ತಿಯನ್ನು ಕೊಡಬಹುದು ಅಂತ ಈಗ ನೋಡೋಣ. ಗಣೇಶನ ದೊಡ್ಡ ತಲೆ ಏನಿದೆ ಜ್ಞಾನದ ಸಂಕೇತವಾಗಿದೆ. ನಾವು ಜ್ಞಾನವನ್ನು ಹೆಚ್ಚಿಸ್ಕೋಬೇಕು, ನಾಲೆಜ್ is power. So ಆರೋಗ್ಯದ ಅರಿವನ್ನು ನಾವು ಹೆಚ್ಚಿಸಿಕೊಂಡ್ರೆ, ನಮ್ಮ ಜೀವನದಲ್ಲಿ ಅವುಗಳನ್ನು ಅಳವಡಿಸಿಕೊಂಡ್ರೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಗಣೇಶನ ಕಣ್ಣುಗಳನ್ನು ನೀವು ನೋಡಿದರೆ ಚಿಕ್ಕ ಚಿಕ್ಕ ಕಣ್ಣುಗಳಿರ್ತವೆ. ಅದರ ಅರ್ಥ ನಾವು ಯಾವುದಾದ್ರೂ ಒಂದು ವಿಷಯದ ಮೇಲೆ ಫೋಕಸ್ ಮಾಡಬೇಕು, ಏಕಾಗ್ರತೆಯನ್ನು ಹೊಂದಬೇಕು ಅಂತ. ವಿಶೇಷವಾಗಿ ಇವತ್ತು ಸಾಮಾಜಿಕ ಜಾಲತಾಣಗಳಿಂದ, ಮೊಬೈಲ್ನಿಂದ ಯಾವುದಾದ್ರೂ ಒಂದು ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ತುಂಬಾ ಕಷ್ಟವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಗಮನ ಹರಿಸಬೇಕು. ಇನ್ನು ಗಣೇಶನ ಸೊಂಡಿಲು ಅಡ್ಯಾಪ್ಟಬಿಲಿಟಿಯ ಸಂಕೇತವಾಗಿದೆ. ಅಂದರೆ ಜೀವನದಲ್ಲಿ ಏನೇ ಬಂದರೂ ಅದನ್ನು ಹೊಂದಿಕೊಂಡು ಮುಂದೆ ಹೋಗಬೇಕು ಅನ್ನುವಂತಹ ಭಾವಾರ್ಥವನ್ನು ಇದು ನಮಗೆ ಸೂಚಿಸುತ್ತದೆ. ಇನ್ನು ಗಣೇಶನ ದೊಡ್ಡ ಕಿವಿಗಳು ಮತ್ತು ಚಿಕ್ಕ ಬಾಯಿ ಯಾವ ಸಂದೇಶ ಕೊಡ್ತಾ ಇದೆ ಹೇಳಿ? ನಾವು ಜಾಸ್ತಿ ಕೇಳಿಸ್ಕೋಬೇಕು, ಕಡಿಮೆ ಮಾತನಾಡಬೇಕು. ಅನಗತ್ಯವಾಗಿ ಮಾತನಾಡೋದು, ಬೇರೆಯವ್ರ ಬಗ್ಗೆ ಗಾಸಿಪ್ ಮಾತಾಡೋದು ಯಾವಾಗ ಬಿಡ್ತೀವಿ, ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿ ಆಗುತ್ತೆ. ಇನ್ನು ಗಣೇಶ ಏಕದಂತ ಅಂತ ಕರಿತೀವಿ, ಒಂದು ದಂತ ಮುರಿದಿದೆ. ಸೊ ಇದರ ಅರ್ಥ ಪರಿಶ್ರಮ ಮತ್ತು ಜೀವನದಲ್ಲಿ ತ್ಯಾಗ ಕೂಡ ಮುಖ್ಯ ಅಂತ ಆಗತ್ತೆ. ಗಣೇಶನ ಅಭಯ ಹಸ್ತ ನಮಗೆ ಪಾಸಿಟಿವಿಟಿಯ ಸಂಕೇತವಾಗಿದೆ. ವಿಘ್ನಗಳನ್ನೆಲ್ಲ ನಾಶ ಮಾಡಿ ಒಳ್ಳೆಯ ದಿನಗಳು ಬರುತ್ತವೆ ಎನ್ನುವಂಥ ಒಂದು ಧನಾತ್ಮಕ ಭಾವದಿಂದ ಆಶಯದೊಂದಿಗೆ ಜೀವಿಸಬೇಕು ಎನ್ನುವುದರ ಸಂದೇಶವನ್ನು ನಾವಿಲ್ಲಿ ಪಡೆದುಕೊಳ್ಬೋದು. ಇನ್ನು ಗಣೇಶನ ದೊಡ್ಡ ಹೊಟ್ಟೆ ಜೀವನದಲ್ಲಿ ಏನೇ ಏಳು ಬೀಳು ಬಂದರೂ, ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದರೂ ಅದೆಲ್ಲವನ್ನು ನಾವು ಜೀರ್ಣಿಸಿಕೊಂಡು ಮುಂದೆ ಸಾಗಬೇಕು. ದುಃಖಕ್ಕೆ ತುಂಬ ಕುಗ್ಲೂಬಾರ್ದು, ಸುಖಕ್ಕೆ ತುಂಬ ಹಿಗ್ಗಲೂಬಾರ್ದು ಎನ್ನುವಂಥ ಒಂದು ಸಂಕೇತವನ್ನು ಇಲ್ಲಿ ನಾವು ಕಾಣಬಹುದು. ಗಣೇಶನ ಕೈಯಲ್ಲಿ ಮೋದಕ ಇರುತ್ತೆ, ಹೌದಾ? ಮೋದಕ ಒಂದು ಚಿಕ್ಕ ಸಿಹಿ ತಿನಿಸು. ಸೊ ಜೀವನದಲ್ಲಿ ಸಣ್ಣ ಸಣ್ಣ ವಿಷಯಗಳಲ್ಲಿ, ಚಿಕ್ಕ ಪುಟ್ಟ ಸಂಗತಿಗಳಲ್ಲಿ ನಮ್ಮ ಸಂತೋಷವನ್ನು ಕಾಣಬೇಕು. Happiness is made up of small small things ಅನ್ನೋದರ ಸಂಕೇತವಾಗಿದೆ. ಇನ್ನು ಗಣೇಶನ ಪಕ್ಕದಲ್ಲಿ ಮೂಷಿಕ ಅಥವಾ ಇಲಿ ಏನಿರುತ್ತೆ, ಇದು ನಮ್ಮ ಚಂಚಲತೆ, ಮಾನಸಿಕ ಚಂಚಲತೆಯ ಒಂದು ಸಂಕೇತವಾಗಿದೆ. ಯಾವಾಗ ಈ ಚಂಚಲತೆಯನ್ನು ಮೀರಿ ನಾವು ನಿಲ್ತೀವಿ, ಅದರ ಮೇಲೆ ನಿಯಂತ್ರಣವನ್ನು ಹೊಂದ್ತೀವಿ, ಆವಾಗಷ್ಟೇ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯವಾಗತ್ತೆ. ಹೀಗೆ ಒಟ್ಟಾರೆಯಾಗಿ ಗಣೇಶ ನಮ್ಮ ಮನೋಬಲವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಸ್ಫೂರ್ತಿದಾಯಕವಾಗಿದ್ದಾನೆ. ಸೊ ಈ ಗಣೇಶ ಚತುರ್ಥಿಯನ್ನು ನೀವು ಇದನ್ನೆಲ್ಲ ಅಳವಡಿಸಿಕೊಂಡು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಿ ಅಂತ ಹೇಳ್ತಾ, ಜೊತೆಗೆ ಸೃಷ್ಟಿ ಸ್ಥಿತಿ ಲಯದ ಸಂಕೇತ ಕೂಡ ಗಣೇಶ ಆಗಿದ್ದಾನೆ. ಯಾಕೆಂದರೆ ನಾವು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಆಮೇಲೆ ವಿಸರ್ಜನೆ ಮಾಡ್ತೀವಿ. ಸೊ ಈ ಜಗತ್ತಿನಲ್ಲಿ ಯಾವುದೂ ಕೂಡ ಶಾಶ್ವತವಲ್ಲ, ಬದಲಾವಣೆ ಜಗತ್ತಿನ ನಿಯಮ ಎನ್ನುವುದಕ್ಕೆ ಗಣೇಶ ಅತ್ಯುತ್ತಮ ಉದಾಹರಣೆಯಾಗಿದ್ದಾನೆ. ಹಾಗೆ ಗಣೇಶ ಚತುರ್ಥಿಯ ಸಮಯದಲ್ಲಿ ಎಲ್ಲ ಸ್ನೇಹಿತರ ಜೊತೆಗೆ, ಸಂಬಂಧಿಕರ ಜೊತೆಗೆ, ಅಕ್ಕಪಕ್ಕದವರ ಜೊತೆಗೆ ಒಟ್ಟಾಗಿ ಸೇರಿ ಆಚರಣೆ ಮಾಡೋದರಿಂದ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿ ಆಗುತ್ತೆ. ಹಬ್ಬ ಅಂದರೆ ಖಂಡಿತವಾಗಿ ಈ ಮನಸ್ಸು ಹಿಗ್ಗಿನಿಂದ ಕೂಡುತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಶುಭಾಶಯಗಳು, ಧನ್ಯವಾದಗಳು.